ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ನಾವು ಶುಕಮಹಾಮುನಿಗಳು ಪರೀಕ್ಷಿತ್ ರಾಜನಕ್ಕೆ ರಾಜನಿದ್ದ ಕಡೆಗೆ ಗಂಗಾ ತೀರಕ್ಕೆ ಬರ್ತಾರೆ. ಪರೀಕ್ಷಿತನಿಗೆ ಏಳು ದಿವಸದಲ್ಲಿ ತಕ್ಷಕನಿಂದ ಕಡಿಯಲ್ಪಟ್ಟು ನೀನು ಸಾಯ್ತೀಯ ಅಂತ ಶಾಪವಾಗತ್ತೆ, ಶೃಂಗಿಯ ಶಾಪವಾಗಿರುತ್ತೆ. ಅದನ್ನು ಹೇಳಿ ಕಳಿಸಿರ್ತಾನೆ ಶಮೀಕ. ತಾನು ಅವನು ಶಾಪ ಕೊಟ್ಟದ್ದೇ ಒಳ್ಳೆಯದಾಯಿತು, ನನ್ನ ವಿರಕ್ತಿಗೆ ಕಾರಣವಾಯಿತು, ಅದು ಭಗವಂತನಲ್ಲಿ ನನ್ನ ಧ್ಯಾನ ಹೊರಡೋದಕ್ಕೆ ಅನುಕೂಲವಾಯಿತು ಅಂತ ಹೇಳಿ ತಕ್ಷಣ ಜನಮೇಜಯನಿಗೆ ರಾಜ್ಯಭಾರವನ್ನು ವಹಿಸಿಕೊಟ್ಟು ತಾನು ಗಂಗಾ ತೀರದ ದಕ್ಷಿಣ ಭಾಗದಲ್ಲಿ ಬರ್ತಾನೆ. ಅಲ್ಲಿ ಎಲ್ಲ ಋಷಿಮುನಿಗಳಿಂದ ಒಳಗೊಂಡು ಇರ್ತಾನೆ. ಆ ಜಾಗಕ್ಕೆ ಹೇಳಿ ಕಳಿಸಿದ ರೀತಿಯಲ್ಲಿ ಶುಕಮಹಾಮುನಿಗಳು ತಾವು ಬರ್ತಾರೆ. ಆ ಶುಕಮಹಾಮುನಿಗಳನ್ನು ತಾನು ಎಷ್ಟು ಸಂತೋಷದಿಂದ ಬರಮಾಡಿಸಿಕೊಳ್ತಾನೆ ಅಂತಂದರೆ, ಪ್ರಶಾಂತಮಾಸೀನ ಮುಕುಂಠಮೇಧಸಂ ಮುನಿಂ ನೃಪೋ ಭಾಗವತೋಭ್ಯುಪೇತ್ಯ ಪ್ರಣಮ್ಯ ಮೂರ್ಧ್ನಾ ವಹಿತಃ ಕೃತಾಂಜಲಿ ನೃತ್ವಾ ಗಿರಿಃ ಸೂನೃತಯ ನಪೃಚ್ಛತೆ. ಅವರನ್ನಿಗೆ ಅವರಿಗೆ ನಮಸ್ಕಾರ ಮಾಡಿ ಅವರಿಗೆ ಅವರ ಕಾಲಿಗೆ ಬಿದ್ದು ಅವರಿಗೆ ಹೇಳ್ತಾನಂತೆ. ಏನಪ್ಪ ಹೇಳ್ತಾನೆ? ಅಹೋ ಅದ್ಯ ವಯಂ ಬ್ರಹ್ಮನ್ ಸೇವ್ಯಾ ಕ್ಷೇತ್ರಬಂಧವಃ ಕೃಪಯಾತಿಥಿ ರೂಪೇಣ ಭವದ್ಭಿಸ್ತೀರ್ಥಕಾಕೃತಾಃ. ನೀವು ನಮ್ಮಲ್ಲಿಗೆ ಬಂದದ್ದು ನಮಗೆ ತೀರ್ಥ ಸ್ನಾನವನ್ನು ಮಾಡಿಸಿದಂತಾಯಿತು. ಅನಾಯಾಚಿತವಾಗಿ ನಮಗೆ ತೀರ್ಥ ಸ್ನಾನವನ್ನು ಮಾಡಿಸಿ ನೀವು ಕೃತಾರ್ಥರಾದಿರಿ ಅನ್ನುವ ಅರ್ಥದಲ್ಲಿ ಹೇಳ್ತಾನೆ. ಯೇಷಾಂ ಸ್ಮರಣಾತ್ ಪುಂಸಾಂ ಸದ್ಯ ಶುದ್ಧಂತಿ ವೈ ಗೃಹ ಕಿಂ ಪುನರ್ದರ್ಶನ ಸ್ಪರ್ಶಪಾದ ಶೌಚಾಸೀನಾದಿಭಿಃ. ಯಾರ ಸ್ಮರಣೆ, ಯಾರನ್ನ ನೆನೆಸಿಕೊಂಡರೆ ಅಂತಹವರ ಮನೆಗಳನ್ನು ಅದು ಶುದ್ಧ ಮಾಡಿಬಿಡುತ್ತೋ ಅಂತಹ ಹೆಸರು ನಿಮ್ಮದು. ಶುಕಮಹಾಮುನಿಗಳ ಹೆಸರನ್ನು ನೆನೆಸಿಕೊಂಡರೆ ಸಾಕು, ಪಾವನರಾಗಿ ಬಿಡ್ತಾರೆ. ಅಂತಹದರಲ್ಲಿ ನಿಮ್ಮ ದರ್ಶನ, ನಿಮ್ಮ ಸ್ಪರ್ಶ, ನಿಮ್ಮ ಕೈಕಾಲುಗಳನ್ನು ತೊಳೆಯತಕ್ಕಂತಹದ್ದು, ಅರ್ಘ್ಯಪಾದ್ಯಾದಿಗಳನ್ನು ಕೊಡತಕ್ಕಂತಹದ್ದು ಎಂತಹ ಧನ್ಯತೆ ನನಗೆ ಅಂತ ಹೇಳಿ ನಮ್ಮೆಲ್ಲರಿಗೂ ತೀರ್ಥ ಸ್ನಾನ ಮಾಡಿದಷ್ಟು ಅನುಕೂಲವಾಯಿತು, ನಿಮ್ಮಿಂದ ನಾವು ಪುನೀತರಾದವಿ ಅಂತ ಹೇಳಿ ಹೇಳ್ತಾನೆ. ಸಾನ್ನಿಧ್ಯಾರ್ಥೆ ಮಹಾಯೋಗಿನ್ ಪಾತಕಾನಿ ಮಹಾಂತ್ಯಪಿ ಸದ್ಯೋ ನಶ್ಯಂತಿ ವೈ ಪುಂಸ ವೈಷ್ಣೋರಿವ ಸುರೇತರಾಹ. ನಿಮ್ಮನ್ನು ನೋ ನೀವು ಇಲ್ಲಿ ಬಂದದ್ದು ನಮ್ಮ ಎಲ್ಲ ಪಾಪಗಳು ಧ್ವಂಸವಾಗಿ ಹೋದವು. ಅಗ್ನಿಗೆ ಯಾವ ರೀತಿ ಹುಲ್ಲು ಬಗ್ಗಂತ ಉರಿದು ಹೋಗುತ್ತೋ ಆ ರೀತಿಯಲ್ಲಿ ನಮ್ಮ ಪಾಪಗಳು, ನಮ್ಮಲ್ಲಿರತಕ್ಕಂತಹ ಎಲ್ಲ ತಲೆತಲಾಂತರದಿಂದ ಬಂದಂತಹ ಪಾಪಗಳು ಕೂಡ ನಾಶವಾಗಿ ಹೋದವು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಅವರನ್ನು ಪ್ರಶ್ನೆಗಳನ್ನು ಕೇಳ್ತಾನೆ ಪರೀಕ್ಷಿತ ರಾಜ, ಅವನ ಮನಸ್ಸಿನಲ್ಲಿ ಇರತಕ್ಕಂತಹದ್ದು. ಅತಃ ಪೃಚ್ಛಾಮಿ ಸಂಸಿದ್ಧಿಂ ಯೋಗಿನಾಂ ಪರಮಂ ಗುರುಂ ಪುರುಷಸ್ಯೇಹ ಯತ್ ಕಾರ್ಯಂ ಮ್ರಿಯಮಾಣಸ್ಯ ಸರ್ವತಾ. ಗುರುಗಳೇ, ನೀವು ಮಹಾಗುರುಗಳು, ನಿಮ್ಮಲ್ಲಿ ಮಹಾಯೋಗಿಗಳು ಕೂಡ ನೀವು, ನಿಮ್ಮಲ್ಲಿ ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ, ದಯವಿಟ್ಟು ನನಗೆ ಉತ್ತರಿಸಿ. ಪುರುಷಸ್ಯೇಹ ಯತ್ ಕಾರ್ಯಂ, ಪುರುಷ ಮಾಡಬೇಕಾದ, ಒಬ್ಬ ಮನುಷ್ಯ ತಾನು ಮಾಡಲೇಬೇಕಾದಂತಹ ಕರ್ತವ್ಯ ಯಾವುದು? ಅದರಲ್ಲಿಯೂ ವಿಶೇಷವಾಗಿ ಸಾಯತಾ ಇರತಕ್ಕಂತಹ ಮನುಷ್ಯ ಮಾಡಬೇಕಾದಂತಹ ಕರ್ತವ್ಯಗಳು ಯಾವುದು? ದಯಮಾಡಿ ನನಗೆ ತಿಳಿಸಿ. ಯಚ್ಛ್ರೋತವ್ಯಮತೋ ಜಪ್ಯಂ ಯತ್ಕರ್ತವ್ಯಂ ನೃಭಿಪ್ರಭೋ ಸ್ಮರ್ತವ್ಯಂ ಭಜನೀಯಂ ವಾ ಬ್ರೂಹಿ ಯದ್ವಾ ವಿಪರ್ಯಯಂ. ಯಾವ ವಿಚಾರವನ್ನು ಕೇಳಬೇಕು, ಯಾವ ಜಪವನ್ನು ಮಾಡಬೇಕು, ಯಾವ ಕರ್ತವ್ಯವನ್ನು ಮಾಡಬೇಕು, ಯಾರನ್ನು ಸ್ಮರಿಸಬೇಕು, ಯಾರನ್ನು ಭಜನೆ ಮಾಡಬೇಕು ಅಥವಾ ಬೇರೆ ಏನಾದರೂ ಮಾಡಬೇಕಾದಿದ್ದರೆ ಅದನ್ನು ದಯವಿಟ್ಟು ನನಗೆ ಹೇಳಿ. ನೀವು ಬಹಳ ಅಪರೂಪದ ವ್ಯಕ್ತಿ, ಅಪರೂಪಕ್ಕೆ ಸಿಗ್ತೀರಿ. ಯಾರಿಗಾದರೂ ಮನೆ ಮುಂದೆ ಬಂದರೆ ಒಂದು ಗೋದೋಹ ಕಾಲ ಮಾತ್ರ, ಒಂದು ಹಸುವಿನ ಹಾಲನ್ನು ಕರೆಯುವಷ್ಟು ಸಮಯ ಮಾತ್ರ ನೀವು ಸಿಕ್ಕತಕ್ಕಂತಹವರು. ಅಂತಹವರು ನೀವು ಇಲ್ಲಿ ಬಂದಿದ್ದೀರಿ, ನಾವು ಪುನೀತರಾಗಿದ್ದೇವೆ, ನಮಗೆ ಗಂಗಾ ಸ್ನಾನವನ್ನು ಮಾಡಿಸಿದಂತಾಗಿದೆ, ನಮ್ಮ ಎಲ್ಲ ಪಾಪಗಳು ನಾಶವಾಗಿದೆ ಅಂತಲೇ ನಾನು ತಿಳ್ಕೊಳ್ತೇನೆ. ದಯವಿಟ್ಟು ನನಗೆ ಈ ವಿಚಾರಗಳನ್ನು ಹೇಳಿ ನನ್ನನ್ನು ಉದ್ಧಾರ ಮಾಡಿ ಅಂತ ಹೇಳಿ ಪರೀಕ್ಷಿತ ರಾಜ ಪ್ರಶ್ನೆಯನ್ನು ಕೇಳ್ತಾನೆ. ಆಗ ಅವರು ಹೇಳ್ತಾರೆ, ಶುಕಮಹಾಮುನಿಗಳು ಹೇಳ್ತಾರೆ, ವರೀಯಾನೇಶತೆ ಪ್ರಶ್ನ ಕೃತೋ ಲೋಕಹಿತೋ ನೃಪಃ ಆತ್ಮವಿತ್ ಸಮ್ಮತಃ ಪುಂಸಾಂ ಶ್ರೋತವ್ಯಾದೀಶು ಯಃ ಪರಃ. ಅಪ್ಪ, ಒಳ್ಳೆ ಪ್ರಶ್ನೆಯನ್ನೇ ಕೇಳಿದ್ಯಾ ನೀನು. ವರೀಯಾನೇಶತೆ ಪ್ರಶ್ನ, ನಿನ್ನ ಈ ಪ್ರಶ್ನೆಗಳಿದ್ದವಲ್ಲ ಬಹಳ ಶ್ರೇಷ್ಠವಾದದ್ದು. ಯಾಕೆ ಅಂದರೆ ಕೃತೋ ಲೋಕಹಿತೋ ನೃಪಃ, ಎಲ್ಲ ಈ ರಾಜನೇ, ಲೋಕದ ಹಿತಕ್ಕೆ ಆಗತಕ್ಕಂತಹ ಪ್ರಶ್ನೆಗಳನ್ನೇ ನೀನು ಕೇಳಿದ್ದೀಯಾ. ಈ ಆತ್ಮಜ್ಞಾನ ಇದೆಯಲ್ಲ, ಆತ್ಮಜ್ಞಾನ ವಿಚಾರವನ್ನು ಕೇಳುವುದಿದೆಯಲ್ಲ, ಅದು ಬಹಳ ಮುಖ್ಯವಾದಂತಹ ವಿಚಾರ. ಸಾಮಾನ್ಯವಾಗಿ ಜನಗಳು ಸಂಸಾರದ ಜಂಜಾಟದಲ್ಲಿ ಸಿಕ್ಕಿ ಹಾಕಿಕೊಂಡು, ತಮ್ಮ ಆಸೆಗಳಿಗೆ, ತಮಗೆ ಬೇಕುಗಳ ಮಧ್ಯದಲ್ಲಿ ಸಿಕ್ಕಿ ಹಾಕಿಕೊಂಡು ಅವರಿಗೆ ಆತ್ಮತತ್ವದ ವಿಚಾರ ಇದೆಯಲ್ಲ, ಅದು ಬೇಕು ಅಂದರೂ ಕೂಡ ಸಿಕ್ಕೋದಿಲ್ಲ. ಈ ಭಗವಂತನ ಮಾಯೆ ಎಂತಹದ್ದು ಅಂದರೆ ಆ ಕಡೆಗೆ ನಿಮ್ಮನ್ನು ಎಳ್ಕೊಂಡು ಹೋಗುತ್ತೆ. ಒಂದು ವೇಳೆ ಬಯಸಿದರೂ ಕೂಡ ಅದು ದೊರಕದೇ ಇರತಕ್ಕಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಬಹಳ ಉನ್ನತವಾದಂತಹ ಪ್ರಶ್ನೆಯನ್ನು ಕೇಳಿದ್ದೀಯಾ. ನೀನು ಕೇಳಿದ ಪ್ರಶ್ನೆಯಿಂದ ಸುಮಾರು ಈ ಪ್ರಪಂಚದಲ್ಲಿರುವ ಎಲ್ಲ ಜನರಿಗೂ ಕೂಡ, ಅದರಲ್ಲಿಯೂ ವಿಶೇಷವಾಗಿ ಈ ಸಂಸಾರದಲ್ಲಿ ಬಿದ್ದಿರತಕ್ಕಂತಹ ಜನಗಳಿಗೆ ಬಹಳ ಅನುಕೂಲವಾದಂತಹ ಪ್ರಶ್ನೆ. ಈ ಪ್ರಶ್ನೆ ಎಲ್ಲರ ತಲೆಯಲ್ಲಿಯೂ ಬರುತ್ತೆ. ಕೇಳಲೇಬೇಕಾದಂತಹ ಪ್ರಶ್ನೆಗಳು, ಹೇ ನಾವು ಕೇಳಲೇಬೇಕಾದಂತಹ ವಿಷಯ ಯಾವುದು ಅಂತ ಹೇಳಿ ಸಾಮಾನ್ಯವಾಗಿ ಎಲ್ಲರ ಮನಸ್ಸಿಗೂ ಬರ್ತದೆ. ಆದರೆ ಅವರಿಗೆ ಕೇಳುವುದಕ್ಕೆ ವ್ಯವಧಾನವೇ ಇರುವುದಿಲ್ಲ. ಆಮೇಲೆ ಶ್ರೋತವ್ಯಾದೀನಿ ರಾಜೇಂದ್ರ ನೃಣಾಂ ಸಂತಿ ಸಹಸ್ರಶಃ, ಅದನ್ನೇ ಹೇಳಿ ಹೇಳಬೇಕಾದಂತಹ ವಿಷಯಗಳು ಸಹಸ್ರಾರಿವೆ. ವಾಸ್ತವವಾಗಿ ಹೇಳಬೇಕು ಅಂದರೆ ಹೇಳಬೇಕಾದ ವಿಷಯವೇ ಇದೆ, ಕೇಳಬೇಕಾದ ವಿಷಯಗಳೇ ಇದೆ. ಶ್ರೋತವ್ಯಾದೀನಿ ಸಹಸ್ರಾಣಿಶಃ, ಭಗವಂತನೂ ಅನಂತ, ಅವನ ಚರಿತ್ರೆಯೂ ಅನಂತ, ಅವನ ಲೀಲೆಗಳು ಅನಂತ, ಅವನ ವಿಚಾರಗಳು ಅನಂತ. ಈ ಅನಂತವಾದಂತಹ ವಿಚಾರಗಳನ್ನು ತಿಳಿಯಬೇಕಾದರೆ ಏಳು ವರ್ಷ ಅಲ್ಲ, ಎಪ್ಪತ್ತು ವರ್ಷವಲ್ಲ, ಏಳು ಜನ್ಮವಾದರೂ ಸಾಲದು, ಅಷ್ಟು ಇದೆಪ್ಪ. ಆದರೆ ಕೇಳುವ ವ್ಯವಧಾನ ಯಾರಿಗಿದೆ? ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇದಿನಾಂ. ಈ ಕೇಳಬೇಕು ಅನ್ನಿಸಿದರೂ ಕೂಡ ಕೇಳೋದಕ್ಕಾಗೋದಿಲ್ಲ ಜನಗಳಿಗೆ. ಅಪಶ್ಯತಾಂ ಆತ್ಮತತ್ವಂ ಗೃಹೇಶು ಗೃಹಮೇದಿನಾಂ. ಈ ಸಂಸಾರದೊಳಗಿನ ಆ ಬೇಕುಗಳಿದ್ದಾವಲ್ಲ, ಅವಶ್ಯಕತೆಗಳನ್ನು ತೀರಿಸುವುದರಲ್ಲಿ ಮನುಷ್ಯ ಸುಸ್ತಾಗಿ ಹೋಗ್ತಾನೆ. ಅವನಿಗೆ ಕೇಳಬೇಕು ಅನ್ನತಕ್ಕಂತಹ ಈ ಆತ್ಮತತ್ವದ ವಿಚಾರದ ಬಗ್ಗೆ ಅವನಿಗೆ ಅರಿವು, ಅರಿವನ್ನು ಮಾಡಿಕೊಳ್ಳುವುದಕ್ಕೆ ವ್ಯವಧಾನವೂ ಕೂಡ ಆಗೋದಿಲ್ಲ. ಮತ್ತು ಈ ಮಾಯೆಯ ಲೋಕದಲ್ಲಿ ತನ್ನ ಬೇಕುಗಳ ಮಧ್ಯದಲ್ಲಿ ಈ ಪರಮಾತ್ಮನ ವಿಚಾರ, ಈ ಆತ್ಮತತ್ವದ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಕಷ್ಟ. ಬೇಕು ಬೇಕದು ಬೇಕು ಬೇಕದೆನಗಿನ್ನೊಂದು ಬೇಕೆನುತ ಬೊಬ್ಬಿಡುತ್ತ ಇಹಘಟವಲಿದನು, ಏಕೆಂದು ರಚಿಸಿದನೋ ಬೊಮ್ಮನೀ ಬೇಕು ಜಪ ಸಾಕೆನಿಪುದೆಂದಿಗೆಲೋ ಮಂಕುತಿಮ್ಮ ಅಂತ ಹೇಳಿ ಹೇಳಿದರು. ಹಾಗಾಗಿ ಈ ಸಾಕು ಅನ್ನೋದೇ ನಮ್ಮ ಬಾಯಿನಲ್ಲಿ ಬರೋದಿಲ್ಲ. ಮಾಯಾಲೋಕ ಪರಮಾತ್ಮ ಇಷ್ಟು ಬಯಸಿದರೆ ಇನ್ನಷ್ಟರಾಸೆ, ಇನ್ನಷ್ಟು ಬಯಸಿದರೆ ಮತ್ತೊಂದರ ಮತ್ತಷ್ಟರಾಸೆ, ಕಷ್ಟ ಬೇಡೆಂಬಾಸೆ ಕಡುಸುಖ ಕಾಂಬಾಸೆ, ನಷ್ಟಜೀವನದಾಸೆ ಪುರಂದರ ವಿಠಲ ಅಂತ ಹೇಳಿ ಹೇಳಿಲ್ವೇ? ಆ ರೀತಿಯಲ್ಲಿ ಯಾರಿಗೆ ಕೇಳುವಂತಹ ವ್ಯವಧಾನ ಯಾರಿಗಿದೆ ಅಂತ ಹೇಳ್ತಾರೆ. ಆಮೇಲೆ ನಾನೇನೋ ಹೇಳಕ್ಕೆ ತಯಾರಾಗಿದ್ದೀನಪ್ಪ, ಕೇಳೋದಕ್ಕೆ ಯಾರಿಗೆ ವ್ಯವಧಾನವಿದೆ? ನಿದ್ರೆಯ ಹ್ರಿಯತೆ ನಕ್ತಂ ವ್ಯವಾಯೇನ ಚ ವಾ ವಯಮ ವಯಃ ದಿವಾಚಾರ್ಥೇ ಹಯಾರಾಜನ್ ಕುಟುಂಬ ಭರಣೇನವ. ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ನಿದ್ರೆಯ ಹ್ರಿಯತೆ ನಕ್ತಂ, ಅರ್ಧ ಜೀವನ ನಿದ್ರೆಯಲ್ಲಿಯೇ ಕಳೆದು ಹೋಗುತ್ತೆ ನಮಗೆ. ಮತ್ತೆ ಅಕಸ್ಮಾತ್ತಾಗಿ ಯಾರಾದರೂ ಬಾಲ್ಯದವರು, ವಯಸ್ಕರು ರಾತ್ರಿಯ ಹೊತ್ತು ಎಚ್ಚರವಿದ್ದಾರೆ ಅಂತ ಅಂದರೆ ಅವರ ಕಾಮಗಳನ್ನು ಭೋಗಿಸುವುದಕ್ಕೋಸ್ಕರವೇ ಎಚ್ಚರವಾಗಿರ್ತಾರೆ ಹೊರತು ಆತ್ಮತತ್ವವನ್ನು ತಿಳಿದುಕೊಳ್ಳೋದಕ್ಕಲ್ಲ. ಹಾಗಾಗಿ ಅರ್ಧ ಜೀವನ ನಿದ್ರೆಯಲ್ಲಿಯೇ ಕಳೆದು ಹೋಗುತ್ತೆ.
ನಿದ್ರೆಯ ಹ್ರಿಯತೆ ನಕ್ತಂ ಯವಾಹೇನ ಚ ವಾ ವಯಃ ದಿವಾಚಾರ್ಥ ಹಯೇ ರಾಜನ್ ಕುಟುಂಬ ಭರಣೇನವ. ಹಗಲು ಹೊತ್ತು ಕುಟುಂಬದ ಜೀವನವನ್ನು ಸಾಗಿಸುವುದರಲ್ಲಿಯೇ ಹರ್ ಅರ್ಥೇನ ಹಣವನ್ನು ಸಂಪಾದನೆ ಮಾಡುವುದರಲ್ಲಿಯೇ ಅವರ ಜೀವನ ಕಳೆದು ಹೋಗ್ಬಿಡುತ್ತಂತೆ. ಎಲ್ಲರ ಬೇಕುಗಳನ್ನು ನೀಗಿಸುವುದರಲ್ಲಿ ಅವನ ಜೀವನವೇ ಕಳೆದು ಹೋಗುತ್ತೆ. ಹಾಗಾಗಿ ಕೇಳಬೇಕಾದ ವಿಚಾರಗಳನ್ನು ಕೇಳುವುದಕ್ಕೆ ಜನಗಳಿಗೆ ವ್ಯವಧಾನವೇ ಇಲ್ಲ. ತೇಷಾಂ ಪ್ರಮತ್ತೋ ನಿಧನಂ ಪಶ್ಯನ್ನಪಿ ನ ಪಶ್ಯತಿ. ಇದನ್ನೆಲ್ಲ ಇದೆಲ್ಲ ಗೊತ್ತು, ನೋಡಿದ್ದಾರೆ, ಬೇಕು, ಆತ್ಮತತ್ವವನ್ನು ತಿಳಿದುಕೊಳ್ಬೇಕು. ಹಿಂದೆ ಹೇಳಿದ್ವಿ ಒಂದು ಕಥೆಯನ್ನು, ಒಬ್ಬ ಬಂದು ಸತ್ಸಂಗವನ್ನು ಮಾಡಪ್ಪ ಅಂತ ಹೇಳಿ ಹೇಳ್ತಾನಂತೆ. ಹೇಳಿದರೆ ಆಗೋಯ್ತು ಸರ್, ಇನ್ನೇನು, ನನ್ನ ಮಗ ಕಾಲೇಜ್ ಮುಗಿದೋಯ್ತು, ಅವನು ಕೆಲಸಕ್ಕೆ ಸೇರಿಬಿಟ್ರೆ ನನಗೇನು ಕೆಲಸವಿಲ್ಲ, ಬಂದುಬಿಟ್ಟೆ ನಾನು ಸತ್ಸಂಗಕ್ಕೆ ಅಂತಾನಂತೆ. ಸತ್ಸಂಗಕ್ಕೆ ಹೊರಡಬೇಕು, ಇನ್ನೇನು ಮಗನಿಗೆ ಕೆಲಸ ಸಿಕ್ಕಾಯ್ತಲ್ಲ, ಬರ್ತೀರೇನ್ರಿ ಅಂದರೆ, ಒಂದು ನಿಮಿಷ ಸರ್, ಒಂದು ಹುಡುಗಿ ಹುಡುಕ್ತಾ ಇದ್ದೀನಿ, ಮದುವೆ ಆಗಿಬಿಟ್ರೆ ಮುಗಿದೋಯ್ತು ಅಂದರು. ಮದುವೆ ಆಯಿತು, ಮದುವೆ ಆಯ್ತಲ್ಲ ಸ್ವಾಮಿ ಅಂತ ಅಂದರೆ, ಇನ್ನೇನಿಲ್ಲ ಸರ್, ಬಂದು ಬಿಡೋದೆ, ನನ್ನ ಸೊಸೆ ಗರ್ಭಿಣಿ, ಒಂದು ಪುಟ್ಟ ಮಗು ಆದರೆ ಆ ಕೃಷ್ಣನನ್ನು ನೋಡಿಬಿಟ್ಟು ಬಂದುಬಿಡ್ತೀನಿ ಅಂದರು. ಮಗುವೂ ಆಯಿತು, ಮಗು ಆದರೆ ಅವನೊಬ್ಬನೇ, ಅವರಿಬ್ಬರೂ ಕೆಲಸಕ್ಕೆ ಹೋಗ್ತಾರೆ, ಆ ಮಗುನ ಸ್ವಲ್ಪ ನೋಡ್ಕೊಳ್ಬೇಕು ಅಂದರು. ಹೀಗೆ ಕಾಲವನ್ನು ಕಳೆದು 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 ಕಡೆಗೆ ಪರಮಗತಿಯನ್ನು ಸೇರಿದರೂ ಕೂಡ ಆತ್ಮತತ್ವವನ್ನು ಭಗವತ್ ತತ್ವವನ್ನು ತಿಳಿಯತಕ್ಕಂತಹ ಸಮಯವೇ ಬರಲಿಲ್ವಂತೆ. ಇದೇ ರೀತಿ ಪರಿಸ್ಥಿತಿ ನಮ್ಮದೂ ಇದೆ. ಹಾಗಾಗಿ ಏನನ್ನ ಮಾಡಬೇಕಪ್ಪ? ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಈಶ್ವರೋ ಹರಿಹಿ ಶ್ರೋತವ್ಯ ಕೀರ್ತಿತವ್ಯಶ್ಚ ಸ್ಮರ್ತವ್ಯಶ್ಚ ಇತಿ ಅಭಯಂ. ಸ್ಮರ್ತವ್ಯಶ್ಚ ಇಚ್ಛತಾ ಅಭಯಂ. ಅಭಯವನ್ನು ಇಚ್ಛಿಸಿ, ಭಯವಿಲ್ಲದೆ ಇರತಕ್ಕಂತಹದ್ದು ಯಾವುದು? ಅದು ಪರಮಾತ್ಮನ ಮೋಕ್ಷ ಮಾತ್ರ ಭಯವಿಲ್ಲದೆ ಅಭಯವನ್ನು ಕೊಡತಕ್ಕಂತಹ ಜಾಗ, ಸದಾ ಭಗವಂತನ ಪಾದಾರವಿಂದದಲ್ಲಿ ಇರತಕ್ಕಂತಹದ್ದು. ಇಲ್ಲದೇ ಇದ್ದರೆ ಈ ಮರ್ತ್ಯಲೋಕದಲ್ಲಿ ಸ್ವರ್ಗವನ್ನು ಅಪೇಕ್ಷಿಸಿದರೂ ಕೂಡ ಸ್ವರ್ಗಕ್ಕೆ ಹೋಗಬೇಕು, ಅದನ್ನು ಭೋಗಿಸಬೇಕು, ಮತ್ತೆ ಮರ್ತ್ಯಲೋಕಕ್ಕೆ ವಾಪಸ್ ಬರಬೇಕು, ಮತ್ತೆ ಇದೇ ಸಂಸಾರದ ಚಕ್ರದಲ್ಲಿ ಬೀಳಬೇಕು, ಇದೇ ಬೇಕು ಬೇಕುಗಳ ಮಧ್ಯದಲ್ಲಿ ಬೀಳಬೇಕು. ಹಾಗಾಗಿ ಈ ಚಕ್ರದಿಂದ ಬಿಡುಗಡೆ ಯಾವಾಗ? ಮೋಕ್ಷವನ್ನು ಪ್ರಾಪ್ತಿ ಮಾಡಿದಾಗ. ಅದನ್ನು ಪ್ರಾಪ್ತಿ ಮಾಡಬೇಕಾದರೆ ಏನು ಮಾಡಬೇಕು? ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಈಶ್ವರೋ ಹರಿಹಿ. ಅವನನ್ನೇ ಶ್ರೋತವ್ಯಶ್ಚ, ಅವನ್ನೇ ಕೇಳಬೇಕು, ಅವನ ವಿಚಾರಗಳನ್ನೇ ಕೇಳಬೇಕು, ಪುರಾಣಗಳನ್ನು ಕೇಳಬೇಕು, ಭಗವತ್ ಕಥೆ ಕಥೆಗಳನ್ನು ಕೇಳಬೇಕು, ಲೀಲೆಗಳನ್ನು ಅನುಭವಿಸಬೇಕು. ಕೀರ್ತಿತವ್ಯಶ್ಚ, ಅವನನ್ನೇ ಕೀರ್ತನೆ ಮಾಡಬೇಕು. ಸ್ಮರ್ತವ್ಯಶ್ಚ, ಅವನನ್ನು ಸ್ಮರಣೆ ಮಾಡಬೇಕು. ಎಷ್ಟೋ ಸಮಯಗಳಲ್ಲಿ ಇವಾಗ ಶುಕಮಹಾಮುನಿಗಳೇ ತಗೊಳ್ಳಿ, ಹೇಳೋದಕ್ಕೆ ಅವರಿಗೆ ಇಷ್ಟವಿದ್ದರೂ ಕೂಡ ಕೇಳೋರು ಇರಬೇಕಲ್ಲ. ಹೇಳೋರು ಸಿಕ್ಕಿದಾಗ ಕೇಳಬೇಕಂತೆ, ಕೇಳೋರು ಸಿಕ್ಕಿದಾಗ ಹೇಳಬೇಕಂತೆ, ಹೇಳೋರು ಕೇಳೋರು ಇಬ್ಬರೂ ಇಲ್ಲದೇ ಇರತಕ್ಕಂತಹ ಸಮಯದಲ್ಲಿ ನಮ್ಮ ಮನಸ್ಸಿಗೆ ನಾವು ಹೇಳಿಕೊಳ್ಳಬೇಕಂತೆ, ಭಗವಂತನನ್ನು ಧ್ಯಾನ ಮಾಡಬೇಕಂತೆ. ಹಾಗಾಗಿ ನಮ್ಮ ಹೃದಯದಲ್ಲಿ ಪರಮಾತ್ಮ ನೆಲೆಸುವಂತೆ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಏನನ್ನಪ್ಪ ಮಾಡಬೇಕು ಅಂತ ಅಂದರೆ ಆಗ ಹೇಳ್ತಾರೆ, ಏತಾವಾನ್ ಸಾಂಖ್ಯಯೋಗಾಭ್ಯಾಂ ಸ್ವಧರ್ಮ ಪರಿನಿಷ್ಠೆಯ ಜನ್ಮಲಾಭ ಪರಃ ಪುಂಸಾಂ ಅಂತೆ ನಾರಾಯಣ ಸ್ಮೃತಿ. ಅಂತ್ಯಕಾಲದಲ್ಲಿ ಪರಮಾತ್ಮನ ಸ್ಮೃತಿ, ಪರಮಾತ್ಮನ ನೆನಪು, ಪರಮಾತ್ಮನನ್ನು ಧ್ಯಾನಿಸತಕ್ಕಂತಹ ಯೋಗ ನಮಗೆ ಬರುವಂತೆ ನಾವು ಮಾಡಬೇಕು. ಯಾವ ಮನುಷ್ಯನಿಗೆ ಅಂತ್ಯಕಾಲದಲ್ಲಿ ಪರಮಾತ್ಮನ ನಾಮಗಳು ಬರ್ತವೋ ಅವನು ಮೋಕ್ಷವನ್ನು ಪಡೆಯುತ್ತಾನೆ. ನಾರಾಯಣನ ಹೆಸರನ್ನು ಯಾರು ಹೇಳ್ತಾರೋ ಅವರು ಮೋಕ್ಷವನ್ನು ಪಡೆಯುತ್ತಾರೆ ಅಂತ ಹೇಳಿ ಹಿಂದೆ ಕೂಡ ನಾವು ಹೇಳಿದ್ವಿ ಅಜಾಮಿಳನ ಕಥೆಯನ್ನು. ಅವನು ತೀರ ದುಷ್ಟನಾಗಿರ್ತಾನೆ. ದುಷ್ಟನಾಗಿದ್ದರೂ ಕೂಡ ಅವನ ಮರಣಕಾಲದ ಸಮಯದಲ್ಲಿ ಮಕ್ಕಳ ಮೇಲಿನ ಪ್ರೀತಿಗೆ ನಾರಾಯಣ ಗೋವಿಂದ ಅಂತ ಹೇಳಿ ಕರೀತಾನೆ. ಆಗ ಯಮಭಟರಿಗೂ ಕೂಡ ನಾರಾಯಣ ಭಟರಿಗೂ ಸಂವಾದ ನಡೆಯುತ್ತದೆ. ನಾರಾಯಣನ ಭಕ್ತರನ್ನು ಬಿಡಿಸಿಕೊಂಡು ನಾರಾಯಣನ ಭಕ್ ಭಕ್ತರು ನಾರಾಯಣ ಭಟರು ಯಮಭಟರಿಂದ ಇವನನ್ನು ಬಿಡಿಸಿಕೊಂಡು ಹೋಗ್ತಾರೆ. ಮುಂದೆ ಋಷಿಕೇಶಕ್ಕೆ ಹೋಗಿ ತಾನು ದೊಡ್ಡ ಜಪವನ್ನು ಮಾಡಿ ಪರಮಾತ್ಮನನ್ನು ಪಡೆಯುತ್ತಾನೆ ಅಂತ ಹೇಳಿ ಕಥೆಯನ್ನು ಕೇಳಿದ್ವಿ. ಹಾಗಾಗಿ ಅಂತ್ಯಕಾಲದಲ್ಲಿ ನಾರಾಯಣ ಸ್ಮರಣೆ ಬರುವಂತೆ ನಾವು ಮಾಡಬೇಕು ಅಂತ ಹೇಳಿ, ಪ್ರಯಾಣ ಮನಯೋ ರಾಜನ್ ನಿವೃತ್ತ ವಿಧಿಷೇಧತಃ ನಿರ್ಗುಣ್ಯಸ್ತ ರಮಂತೆ ಸ್ಮ ಗುಣಾನುಕಥನೆ ಹರೇಹೇ. ಎಲ್ಲ ದೊಡ್ಡ ಋಷಿ ಮುನಿಗಳು ಏನನ್ನಪ್ಪ ಮಾಡ್ತಾರೆ ಅಂತ ಅಂದರೆ, ಅವರು ಎಲ್ಲವನ್ನು ಸರ್ವ ಎಲ್ಲ ಸಂಘಗಳನ್ನು ತ್ಯಾಗವನ್ನು ಮಾಡಿ ತಾವು ಅಂತ್ಯಕಾಲದಲ್ಲಿ ಭಗವಂತನನ್ನೇ ಸ್ಮರಿಸುತ್ತಾ ಕಾಲ ಋಷಿಮುನಿಗಳು ಕೂಡ ಭಗವಂತನನ್ನು ಅಂತ್ಯಕಾಲದಲ್ಲಿ ಧ್ಯಾನ ಮಾಡ್ತಾ ಮಾಡ್ತಾನೆ ಕಾಲ ಕಳೀತಾರೆ. ಮಚ್ಚಿತ್ತ ಮದ್ಗತ ಮದ್ಗತ ಪ್ರಾಣಾಹ, ನಮ್ಮ ಭಗವದ್ಗೀತೆಯಲ್ಲಿ ಹೇಳ್ತಾನೆ ಭಗವಂತ, ನನ್ನನ್ನೇ ಹಾಡಿಕೊಂಡು ರಮಿಸ್ತಾರೆ. ಮಚ್ಚಿತ್ತ ಮದ್ಗತ ಪ್ರಾಣಾಹ ಬೋಧಯಂತಃ ಪರಸ್ಪರಂ ಕಥಯಂತಂಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ. ಯಾವ ರೀತಿಯಲ್ಲಿ ಅವರು ಮಚ್ಚಿತ್ತ ನನ್ನಲ್ಲಿಯೇ ಮನಸ್ಸುಳ್ಳವರಾಗಿ, ಮದ್ಗತ ಪ್ರಾಣಾಹ ಅವರ ಪ್ರಾಣವನ್ನು ನನ್ನಲ್ಲಿಯೇ ಇಟ್ಟು, ಬೋಧಯಂತಃ ಪರಸ್ಪರಂ, ನಾವು ಹಿಂದೆ ಹೇಳಿದ್ವಿ, ನಾವು ಏನನ್ನೇ ಕಲಿತರೂ ಕೂಡ ಒಬ್ಬರಿಗೆ ಹೇಳಬೇಕು, ಸ್ವಾಧ್ಯಾಯ ಪ್ರವಚನೇ ಚ ಅಂತ ಹೇಳಿ ತಾವು ಕೂಡ ಅಧ್ಯಯನ ಮಾಡಬೇಕು, ಬೇರೆಯವರಿಗೆ ಹೇಳಬೇಕು. ಆ ಸಂಪ್ರದಾಯದಲ್ಲಿ ಈ ಋಷಿಗಳು ಮುನಿಗಳು ಪರಸ್ಪರ ಬೋಧನೆಯನ್ನು ಮಾಡಿಕೊಂಡು ಪರಸ್ಪರ ಭಗವಂತನ ಲೀಲೆಗಳನ್ನು ಹೇಳಿಕೊಂಡು ತುಷ್ಯಂತಿ ಚ ರಮಂತಿ ಚ, ಅವರು ಭಗವಂತನನ್ನು ಅನುಭವಿಸಿಕೊಂಡು ಆನಂದವನ್ನು ಪಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಹೀಗೆ ನನಗೆ ಈ ಕತೆ ಹೆಂಗಪ್ಪ ತಿಳಿಯಿತು ಅಂತ ಹೇಳಿದ್ರೆ, ಇದಂ ಭಾಗವತಂ ನಾಮ ಪುರಾಣಂ ಬ್ರಹ್ಮ ಸಂಹಿತಂ ಅಧೀತವಾನ್ ದ್ವಾಪರೌ ಪಿತರ್ದ್ವೈಪಾಯನಾತ್ ಅಹಂ. ಈ ಭಾಗವತ ಪುರಾಣ ಅನ್ನತಕ್ಕಂತಹದ್ದು ವೇದಗಳಿಗೆ ಸಮಾನವಾದಂತಹದ್ದು. ಇಂತಹ ಅದ್ಭುತವಾದಂತಹ ಭಾಗವತ ಪುರಾಣವನ್ನು ನನಗೆ ನಮ್ಮ ತಂದೆಯವರಾದಂತಹ ಕೃಷ್ಣದ್ವೈಪಾಯನರು ಅಂದರೆ ವೇದವ್ಯಾಸರು ದ್ವಾಪರದ ಆದಿಯಲ್ಲಿ, ಸ್ವಲ್ಪ ಒಂದು ನಿಮಿಷ ಗಮನಿಸಿ ಕೇಳಬೇಕು ಇಲ್ಲಿ, ದ್ವಾಪರ ಯುಗದ ಆದಿಯಲ್ಲಿ ನಮ್ಮ ತಂದೆಯವರು ಇದನ್ನು ನನಗೆ ಹೇಳಿದರು ಅಂತ ಹೇಳ್ತಾರೆ. ಈಗ ಲೆಕ್ಕ ಹಾಕಿ, ದ್ವಾಪರ ಯುಗದ ಆದಿಯಲ್ಲಿ ಕೃಷ್ಣನ ಜನ್ಮವೇ ಆಗಿರೋದಿಲ್ಲ. ಶ್ರೀಕೃಷ್ಣ ಪರಮಾತ್ಮನ ಜನ್ಮವೇ ಆಗಿಲ್ಲದೆ ಇರತಕ್ಕಂತಹ ಸಮಯದಲ್ಲಿ ದ್ವಾಪರ ಯುಗದ ಆದಿಯಲ್ಲಿ ವೇದವ್ಯಾಸರು ಕೃಷ್ಣನ ಅನೇಕ ಲೀಲೆಗಳನ್ನು, ಕೃಷ್ಣನು ಮಾಡಿದಂತಹ ಸಂಭಾಷಣೆಗಳನ್ನು, ಅವನ ಹುಟ್ಟಿನ ಬಗ್ಗೆ ಎಲ್ಲವನ್ನೂ ಕೂಡ ಅವರು ವಿಶ್ಲೇಷಣೆ ಮಾಡಿ ದೀರ್ಘವಾಗಿ ಸುದೀರ್ಘವಾಗಿ ಒಂದನ್ನು ಚಾಚೂ ತಪ್ಪದೆ ಭಾಗವತವನ್ನು ರಚನೆ ಮಾಡಿದ್ದಾರೆ ಅಂತಂದರೆ ಅವರು ಎಂತಹ ಜ್ಞಾನಿ ಇರಬೇಕು. ಭಗವಂತನ ಅವತಾರವೇ ಹೌದು, ಆದರೂ ಕೂಡ ಎಂತಹ ಅದ್ಭುತವಾದಂತಹ ಕಾವ್ಯವನ್ನು ರಚನೆ ಮಾಡಿದ್ದಾರೆ. ಅದು ಯಾವಾಗ? ಕೃಷ್ಣನ ಜನ್ಮವೇ ಆಗದೇ ಇರತಕ್ಕಂತಹ ಸಮಯದಲ್ಲಿ. ಅದನ್ನು ನಾನು ಕೇಳಿದ್ದೇನೆ, ಕೃಷ್ಣ ದ್ವೈಪಾಯನರಿಂದ ನಾನು ಇದನ್ನು ಅಧ್ಯಯನ ಮಾಡಿದ್ದೇನೆ. ನಾನು ನಿರ್ಗುಣ ಸ್ವರೂಪನಾದಂತಹ ಪರಮಾತ್ಮನಲ್ಲಿ, ಪರಬ್ರಹ್ಮ ಪರಮಾತ್ಮನಲ್ಲಿ ಯಾವಾಗಲೂ ನಿಷ್ಠೆಯನ್ನು ಇಟ್ಟಿರತಕ್ಕಂತಹ ಮನುಷ್ಯನೇ. ನಾನು ಹೇಳಿದ್ವಿ ಹಿಂದೆ, ಬಾಲ್ಯದಲ್ಲಿಯೇ ಅವರು ಆತ್ಮತತ್ವವನ್ನು ತಿಳಿದಂತಹವರು. ಕೇವಲ ಸಣ್ಣ ವಯಸ್ಸಿಗೆ ಮನೆಯಿಂದ ಹೊರಗೆ ಹೊರಟು ಬಿಟ್ಟರು, ಎಲ್ಲ ಸರ್ವಸಂಗ ಪರಿತ್ಯಾಗವನ್ನು ಮಾಡಿದರು. ಅಂತಹ ವ್ಯಕ್ತಿ ಪರಮಾತ್ಮನಲ್ಲಿಯೇ ಆತ್ಮತತ್ವವನ್ನು ಕೃಷ್ಣದ್ವೈಪಾಯನರಿಂದ ನಾನು ಅಧ್ಯಯನ ಮಾಡಿದೆ. ಭಗವಂತನಲ್ಲಿ ನನಗೆ ವಿಶೇಷವಾದಂತಹ ಆ ಒಂದು ಆಸಕ್ತಿ ಇತ್ತು. ಅದರಲ್ಲಿಯೂ ಕೃಷ್ಣನ ಮಧುರ ಲೀಲೆಗಳು ನ ಬಲವಂತವಾಗಿ ನನ್ನ ಮನವನ್ನು ಆಕರ್ಷಣೆ ಮಾಡಿದ್ದುವು. ನನಗೆ ಬಹತ್ ವಿಶೇಷವಾದಂತಹ ಆಸಕ್ತಿ ಈ ಕೃಷ್ಣನ ವಿಚಾರಗಳಲ್ಲಿ ಅದು ನನ್ನ ಮನಸ್ಸನ್ನು ಸೂರೆಗೊಂಡಿತ್ತು ಅಂತ ಹೇಳ್ತಾನೆ. ಗೃಹೀತ ಚೇತ ರಾಜರ್ಷೆ ಆಖ್ಯಾನಂ ಯದಧೀತವಾನ್. ನೀನು ಪರಮಾತ್ಮನಲ್ಲಿ ಬಹಳ ನಿಷ್ಠೆಯುಳ್ಳವನು, ಪರಮಾತ್ಮನ ಕಥಾಸಾರವನ್ನು ಅಮೃತವನ್ನು ಕೇಳಬೇಕು ಅನ್ನತಕ್ಕಂತಹ ಆಸಕ್ತಿಯುಳ್ಳವನು. ಆದ್ದರಿಂದ ನಿನಗೆ ದೀರ್ಘವಾಗಿ ನಾನು ಇದೆಲ್ಲವನ್ನು ಹೇಳ್ತೇನೆ, ದೈ ಇದನ್ನು ಕೇಳು ಅಂತ ಹೇಳಿ. ಈ ಪ್ರಪಂಚದಲ್ಲಿ ವೈರಾಗ್ಯ ಬಂದವರಿಗೆ, ಈ ಲೋಕದಲ್ಲಿ ಬೇರೆಯ ಲೋಕದಲ್ಲಿ ಏನನ್ನೂ ಬಯಸದೇ ಇರತಕ್ಕಂತಹವರಿಗೆ, ನಿರ್ಭಯವಾಗಿ ಪರಮಾತ್ಮನನ್ನು ಹೊಂದಬೇಕು ಅನ್ನತಕ್ಕಂತಹವರಿಗೆ, ಮೋಕ್ಷ ಪ್ರಾಪ್ತಿಗಾಗಿ ಪರಮಾತ್ಮನನ್ನೇ ಆಶ್ರಯಿಸತಕ್ಕಂತಹ ಅವರಿಗೆ ಇದು ಅತಿ ಶ್ರೇಷ್ಠವಾದಂತಹ, ಎಲ್ಲ ಪುರಾಣಗಳಲ್ಲಿಯೂ ಶ್ರೇಷ್ಠವಾದಂತಹ ಒಂದು ಗ್ರಂಥ ಶ್ರೀಮದ್ ಭಾಗವತ. ಇದನ್ನು ನಾನು ನಿನಗೆ ಹೇಳ್ತೇನೆ. ಆ ಕೃಷ್ಣನ, ಆ ಪರಮಾತ್ಮನ ಲೀಲೆಗಳು, ಆ ಭಕ್ತಿ ಲೀಲೆಗಳನ್ನು ನಾವು ಕೇಳಿದರೆ ನಮ್ಮ ಜೀವನ ಸಾರ್ಥಕವಾಗುತ್ತೆ. ಇಲ್ಲದೆ ಹೋದರೆ ವ್ಯರ್ಥವಾಗಿ ಕಳೆದು ಹೋಗುತ್ತಪ್ಪ. ಇಂತಹ ಸಾಂಸಾರಿಕವಾದ ವಿಚಾರಗಳನ್ನು ತಿಳಿದು ಪರಂ ಭಗವದ್ ವಿಚಾರವನ್ನು, ಆತ್ಮತತ್ವವನ್ನು ತಿಳಿಯದೇ ಹೋದರೆ ನಾವು ಬದುಕಿದ್ದು ಏನು ಪ್ರ ಪ್ರಯೋಜನ? ಹಾಗಾಗಿ ಈಗ ನೀನು ಏಳು ದಿವಸ ಸಮಯ ಇದೆ ಅಂತ ಯಾವ ಯೋಚನೆಯನ್ನು ಮಾಡಬೇಕಾದ ಅಗತ್ಯ ಇಲ್ಲ. ಅವನಿಗೆ ಶಾಪ ಇದ್ದಿದ್ದೇನು, ಏಳು ದಿವಸಕ್ಕೆ ನೀನು ತಕ್ಷಕನಿಂದ ಕಡಿಯಲ್ಪಟ್ಟು ಮೃತನಾಗತೀಯ ಅಂತ ಹೇಳಿ ಹೇಳಿದ್ರಿಂದ ನೀನು ಯಾವ ಆಲೋಚನೆಯನ್ನು ಮಾಡಬೇಡಪ್ಪ. ಹಿಂದೆ ಒಬ್ಬ ರಾಜ ಇದ್ದ ಇಕ್ಷ್ವಾಕು ವಂಶದಲ್ಲಿ, ಕಟ್ವಾಂಗೋ ನಾಮ ರಾಜರ್ಷಿರ್ಜ್ಞಾತ್ವಾ ಯತ್ತ ವಿಹಾಯುಷಃ ಮುಹೂರ್ತಾತ್ ಸರ್ವಮುತ್ಸೃಜ್ಯ ಗತವಾನ್ ಅಭಯಂ ಹರಿಂ. ಆ ಕಟ್ವಾಂಗ ಅನ್ನತಕ್ಕಂತಹ ರಾಜ, ಇಕ್ಷ್ವಾಕು ವಂಶದ ರಾಜ, ಶ್ರೀರಾಮನ ವಂಶದಲ್ಲಿ ಹುಟ್ಟಿದವನು. ಅವನು ದೇವತೆಗಳಿಗೆ ಯುದ್ಧದಲ್ಲಿ ಬಹಳ ಸಹಾಯವನ್ನು ಮಾಡಿರ್ತಾನೆ. ಕಡೆಯಲ್ಲಿ ದೇವತೆಗಳು ಬಹಳ ಪ್ರಸನ್ನರಾಗಿ ಅವನಿಗೆ ಒಂದು ವರವನ್ನು ಕೇಳುವಂತೆ ಹೇಳ್ತಾರೆ. ವರವನ್ನು ಕೇಳುವಂತೆ ಹೇಳಿದಾಗ ಅವನು ಹೇಳ್ತಾನೆ, ವರವನ್ನು ಆಮೇಲೆ ಕೇಳ್ತೇನೆ, ನನ್ನ ಆಯುಷ್ಯು ಇನ್ನೆಷ್ಟು ಮಿಕ್ಕಿದೆ ಅದನ್ನು ಹೇಳಿ ಅಂತ. ಆಗ ನೀ ಕೇಳಿದ್ದಾದರಿಂದ ನಾನು ನಿನಗೆ ಹೇಳಲೇಬೇಕಾಗಿದೆ, ನಿನಗೆ ಕೇವಲ ಒಂದು ಮುಹೂರ್ತ ಮಾತ್ರ, ಎರಡು ಮುಹೂರ್ತಕ್ಕಿಂತ ಕಡಿಮೆ, ಒಂದು ಮುಹೂರ್ತ ಮಾತ್ರ ನಿನಗೆ ಸಮಯ ಇದೆ ಅಂತ ಹೇಳಿ ಹೇಳ್ತಾರೆ. ಒಂದು ಮುಹೂರ್ತ ಅಂತ ಹೇಳಿದರೆ ನಲವತ್ತೆಂಟು ನಿಮಿಷ, ನಲವತ್ತೆಂಟು ನಿಮಿಷ ಸಮಯದಲ್ಲಿ ಸಮಯ ಮಾತ್ರ ನಿನ್ನ ಜೀವನ ಇದೆ ಅಂತ ಹೇಳಿದಾಗ ಅವನೇನು ಮಾಡ್ತಾನೆ, ತನ್ನ ಎಲ್ಲ ಸ್ನೇಹ ಬಂಧು ಬಳಗ ಎಲ್ಲರನ್ನೂ ಕೂಡ ಕತ್ತರಿಸಿಕೊಂಡು ತನ್ನ ರಾಜ್ಯಕ್ಕೆ ಹೋಗಿ ಎಲ್ಲ ತನ್ನ ರಾಜ್ಯವನ್ನೆಲ್ಲರಿಗೂ ಬೇರೆಗೆ ವಹಿಸಿಕೊಟ್ಟು ಪರಮಾತ್ಮನಲ್ಲಿಯೇ ತನ್ನ ಆತ್ಮದಲ್ಲಿ ಕೂರಿಸಿಕೊಂಡು ಕೃಷ್ಣನನ್ನು ಹೃದಯದಲ್ಲಿ ತೆಗೆದುಕೊಂಡು ಬಂದು ನಿರಂತರವಾಗಿ ಭಗವದ್ಧ್ಯಾನವನ್ನು ಮಾಡಿ ಪರಮಪದವನ್ನು ಪಡೀತಾನಪ್ಪ ಅವನು. ಹಾಗಾಗಿ ಏಳು ದಿವಸ ಸಮಯ ಇದೆ ಅಂತ ಹೇಳಿ ನೀನು ಆಲೋಚನೆ ಮಾಡತಕ್ಕಂತಹ ಅಗತ್ಯ ಏನೂ ಇಲ್ಲ. ಪರಮಾತ್ಮನಲ್ಲಿ ನೀನು ಯಥೇಚ್ಛವಾದಂತಹ ಪರಮಾತ್ಮನಲ್ಲಿ ಮನಸ್ಸನ್ನು ಇಟ್ಟು ಈ ಪರಲೋಕವನ್ನು ಸುಧಾರಿಸಿ ಪರಮಾತ್ಮ ತತ್ವವನ್ನು ಮನಸ್ಸಿನಲ್ಲಿ ದೃಢವಾಗಿ ನಿಲ್ಲಿಸಿ ಆ ಪರಬ್ರಹ್ಮ ಪರಮಾತ್ಮನನ್ನು ಸೇರುವ ವಿಚಾರವನ್ನು ಮಾಡು ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಇನ್ನು ಅಂತ್ಯಕಾಲ ಬಂದಾಗ ಏನು ಮಾಡಬೇಕು ಅಂತ ಪ್ರಶ್ನೆಯನ್ನು ಕೇಳಿದೆಯಲ್ಲಪ್ಪ, ಏನು ಗಾಬರಿ ಪಡಬೇಕಾದ್ದಿಲ್ಲ. ಈಗ ನಾನು ಹೇಳ್ತೇನೆ ಕೇಳು ನಿನಗೆ. ಸ್ಥಿರಮನಸ್ಕನಾಗಿ ಎಲ್ಲ ನಿನ್ನ ಸಂಬಂಧಗಳನ್ನು ಕಡಿದು ಹಾಕಿ ಕೇವಲ ಪರಮಾತ್ಮನಲ್ಲೇ ಮನಸ್ಸನ್ನು ಇಟ್ಟವನಾಗಿ ಅವನನ್ನೇ ಧ್ಯಾನಿಸುತ್ತಾ ನಿನ್ನ ಉಳಿದ ಸಮಯವನ್ನು ಕಳೆಯಬೇಕು ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.